ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ರಾಯರು ಯಾವ ರೀತಿ ಮನೆಗಳಲ್ಲಿ ಬರ್ತಾರೆ, ಯಾವ ರೀತಿ ಸೂಚನೆ ಸಿಗುತ್ತೆ, ಯಾವ ರೀತಿ ಕಷ್ಟದಲ್ಲಿ ಇದ್ದಾಗ ಬರ್ತಾರೆ, ನಾವು ಯಾವ ರೀತಿ ಪ್ರಾರ್ಥನೆ ಮಾಡಿದಾಗ ಬರ್ತಾರೆ, ಎಲ್ಲದಕ್ಕೂ ಇವತ್ತು ಉತ್ತರ ಕೊಡ್ತಾ ಇದ್ದೀನಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಮೊದಲನೇದಾಗಿ ರಾಯರು ತುಂಬ ರೀತಿಯಲ್ಲಿ ಬರ್ತಾರೆ. ಅಕ್ಷತೆ ಕಾಳು ಮುಖಾಂತರ ಬರ್ಬೋದು, ಮನೆಯಲ್ಲಿ ಯಾರನ್ನ ತೊಗೊಬಂದು ಕೊಡ್ಬೋದು, ಫೋಟೋ ಯಾರಿಂದನ ಗಿಫ್ಟಾಗಿ ಬರ್ಬೋದು, ಇಲ್ಲ ಅಂದರೆ ದೇವರ ಪ್ರಸಾದವಾಗಿ ನೈವೇದ್ಯವಾಗಿ ಯಾವುದನ ಒಂದು ರೀತಿಯಲ್ಲಿ ಬರ್ಬೋದು. ಇದೇ ರೀತಿ ಬರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ನಮ್ಮ ಕಷ್ಟ ಕಳೆಯೋದಕ್ಕೆ ರಾಯರಿಂದನೇ ಮುಕ್ತಿ ಅಂತ ತುಂಬ ಅಂದರೆ ತುಂಬ ಯಾರು ನೊಂದು ಬೆಂದು ಇರ್ತಾರಲ್ಲ ಅವ್ರ ಮನೆಗೆ ರಾಯರು ಖಂಡಿತವಾಗಿಯೂ ಬಂದೇ ಬರ್ತಾರೆ. ಕೈ ಮುಗಿದು ಒಂದು ಸರಿ ಕೇಳಿದರೆ ಸಾಕು, ನಮ್ಮ ಕಷ್ಟ ರಾಯರ ಹತ್ರ ಹೇಳ್ಕೊಂಡ್ರೆ ಸಾಕು, ಅದರಿಂದ ನಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಇನ್ನೂ ಯಾರಿಗೆಲ್ಲ ಪರಿಹಾರ ಸಿಕ್ಕಿಲ್ಲ ಯಾರು ಕೂಡ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಇನ್ನೂ ಕಷ್ಟ ಕಳೆದಿಲ್ಲ. ಆ ಕಷ್ಟ ಕಳೆಯೋ ಟೈಮ್ ಬಂದಾಗ ರಾಯರೇ ಎಲ್ಲವನ್ನು ಸರಿ ಮಾಡ್ತಾರೆ. ಎಲ್ಲದಕ್ಕೂ ಧೈರ್ಯವಾಗಿ ಇರಿ. ಯಾಕಂದರೆ ತುಂಬ ಅಂದರೆ ತುಂಬ ಕಷ್ಟಪಟ್ಟು ತುಂಬ ನೊಂದು ಬೆಂದಿರ್ತಾರಲ್ಲ, ಅವರಿಗಂತೂ ಇನ್ನೂ ಎಷ್ಟು ಪೂಜೆ ಮಾಡ್ತಾಯಿದ್ರು ರಾಯರು ನಮ್ಗೆ ಒಲಿತಿಲ್ಲಲ್ಲಪ್ಪ ಅಂತ ನೀವು ಅಂದ್ಕೊತಾ ಇರ್ತೀರ. ಯಾಕಂದರೆ ಆ ಟೈಮ್ ಇನ್ನೂ ಬಂದಿಲ್ಲ ಕಳೆಯೋಂಥ ಟೈಮು. ರಾಯರು ಸರಿಯಾಗಿ ಇದ್ದರೆ ಎಲ್ಲವನ್ನು ಸರಿ ಮಾಡ್ತಾರೆ. ನಂಬಿಕೆ ಇರಬೇಕು ದೇವರಲ್ಲಿ. ಖಂಡಿತವಾಗಿಯೂ ದೇವರಲ್ಲಿ ನಂಬಿ ಪೂಜೆ ಮಾಡಿ, ದೇವ್ರಿಗೆ ಇಷ್ಟ ಆಗೋ ಥರ ನೈವೇದ್ಯಗಳು, ಪೂಜೆ ಪುನಸ್ಕಾರ ನಿಮ್ಮ ಶಕ್ತಿ ಅನುಸಾರವಾಗಿ ಮಾಡ್ಬೋದು. ಇದೇ ರೀತಿ ಮಾಡಬೇಕು ಅಂತ ದೇವ್ರು ಏನೂ ಕೇಳಿಲ್ಲ. ನಿಮಗೆ ಯಾವ ರೀತಿ ಅನಿಸುತ್ತೋ ಆ ರೀತಿ ದೇವ್ರಿಗೆ ಪೂಜೆ ಮಾಡಿ ಅನುಗ್ರಹವನ್ನು ಪಡ್ಕೋಬೋದು. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಯಾಕಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ಅನುಗ್ರಹ ಬೇಗನೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ರಾಘವೇಂದ್ರ ಸ್ವಾಮಿಗೆ ತುಪ್ಪದ ದೀಪ ಹಚ್ಚೋದ್ರಿಂದ ಬೇಗನೆ ಅನುಗ್ರಹ ಸಿಗುತ್ತೆ. ಇನ್ನು ಮುಡುಪು ಕಟ್ಟಿ 11 ವಾರ, 7 ವಾರ, 5 ವಾರ, ನಿಮ್ಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಮಾಡ್ಕೋಬೋದು. ಇನ್ನು ಕಂಟಿನ್ಯೂಸ್ 11 ವಾರ ವ್ರತ ಮಾಡ್ಬೋದು, ಕಂಟಿನ್ಯೂಸ್ 7 ವಾರನೂ ವ್ರತ ಮಾಡ್ಕೋಬೋದಾಗುತ್ತೆ. ಹಿಂಗೆ ಗುರುವಾರ, ಶುಕ್ರವಾರ, ಶನಿವಾರ ಈ ಥರ 7 ದಿವಸನೂ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಯಾರಿಗೆಲ್ಲ ದೇವ್ರ ಹತ್ರ ಪೂಜೆ ಮಾಡ್ತಾಯಿದ್ರು ಅನುಗ್ರಹ ಸಿಗ್ತಿಲ್ಲ, ರಾಯರು ನಮ್ಮನ್ನು ನೋಡ್ತಾನೇ ಇಲ್ಲ ಅಂತ ನೀವು ಅಂದ್ಕೊತಾ ಇರ್ತೀರ. ಖಂಡಿತವಾಗಿಯೂ ಅದೆಲ್ಲ ತಪ್ಪು. ಯಾಕಂದರೆ ರಾಯರು ಎಲ್ಲರನ್ನೂ ನೋಡ್ತಾ ಇರ್ತಾರೆ. ಆ ಕಷ್ಟ ಕಳೆಯೋಂಥ ಟೈಮ್ ಇನ್ನೂ ಕೂಡ ಬಂದಿಲ್ಲ. ಯಾಕಂದರೆ ನನಗೂ ಕೂಡ ಅನುಭವ ಆಗಿದೆ. ನಾನು ಪೂಜೆ ಮಾಡಿ ಫಸ್ಟ್ನೇ ವಾರಕ್ಕೇ ನನಗೆ ಪ್ರತಿಫಲ ಸಿಕ್ಬಿಡ್ತು. ರಾಯರು ನನ್ನ ಕಣ್ಬಿಟ್ಟು ನೋಡಿಬಿಟ್ರು. ಈಗ ರಾಯರೇ ನನ್ನ ಧೈರ್ಯವಾಗಿ ಮುಂದೆ ನುಗ್ಗಿಸ್ತಾ ಇದ್ದಾರೆ ಗೂಳಿ ಥರ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಧೈರ್ಯ ತುಂಬಿದ್ದಾರೆ. ಯಾರು ಏನೇ ಅಂದ್ಕೊಂಡ್ರು ನನ್ನ ಪಾಡಿಗೆ ನಾನು ಹೋಗ್ತಾ ಇರಬೇಕು. ಯಾಕಂದರೆ ಯಾರನ್ನೂ ಯೋಚನೆ ಮಾಡೋದಕ್ಕೆ ಹೋಗಬಾರ್ದು, ಯಾರೂ ನಮ್ಗೆ ಆಗೋದಿಲ್ಲ. ಇಲ್ಲಿ ಎಲ್ಲದಕ್ಕೂ ದೇವ್ರು ಒಬ್ಬನೇ ಆಗೋದು. ಮನುಷ್ಯರನ್ನ ನಂಬೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ದೇವ್ರನ್ನ ನಂಬಿ ನಿಮ್ಮ ಕೆಲಸವನ್ನು ಸ್ಟಾರ್ಟ್ ಮಾಡಿ. ಎಲ್ಲದಕ್ಕಂತೂ ರಾಯರನ್ನ ನಂಬಿ ನಿಮ್ಮ ಕೆಲಸವನ್ನು ಸ್ಟಾರ್ಟ್ ಮಾಡಿ, ಖಂಡಿತವಾಗಿ ಫಲ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ರಾಯರು ಇನ್ನು ಯಾವ್ಯಾವ ಥರ ಸೂಚನೆಯನ್ನು ಕೊಡ್ತಾರೆ ಅಂತ ಹೇಳ್ಬಿಡ್ತೀನಿ. ರಾಯರು ಹೂವಿನ ಮುಖಾಂತರ ಪ್ರಸಾದ ಪೂಜೆ ಮಾಡಿದಾಗ ಹೂವು ಬೀಳೋ ಅಂಥದ್ದಾಗಲಿ, ಇನ್ನು ಮಲಗಿದ್ದಾಗ ರಾಯರು ಕನಸಲ್ಲಿ ಬರುವಂಥದ್ದಾಗಲಿ, ದೀಪ ಉರಿಯೋಂಥದ್ದಾಗಲಿ, ರಾಯರ ಫೋಟೋ ಮುಂದೆ ಈ ಥರ ಎಲ್ಲ ಬರ್ಬೋದು. ಹಾಕಲಿಕ್ಕೆ ಬರುತ್ತಲ್ಲ ಪೂಜೆ ಮಾಡ್ಬೇಕಾದ್ರೆ, ಆ ಮುಖಾಂತರವಾಗಿ. ತಿರ್ಗಾ ನಮಗೆ ಕಣ್ಣೀರು ತಡ್ಕೊಳೋದಾಗಷ್ಟು ಬರುತ್ತಲ್ಲ, ಆ ಮುಖಾಂತರವಾಗೂ ಬರ್ಬೋದು. ಎಷ್ಟು ಮುಖಾಂತರ ಅಂತ ಹೇಳೋದಕ್ಕಾಗೋದಿಲ್ಲ. ಏನೂ ಆಗಿಲ್ಲ ಅಂದ್ರೂ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ರಾಯರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿಸ್ಕೊತಾ ಇರ್ತಾರೆ. ಎಲ್ಲದಕ್ಕೂ ಟೈಮು ಸಮಯ ಎಲ್ಲವನ್ನು ಬೇಕಾಗುತ್ತೆ ಅಂತಲೇ ಹೇಳ್ಬೋದು. ರಾಯರು ಪ್ರೀತಿ ಗಳಿಸ್ಬೇಕು ಅಂದರೆ ತುಂಬ ಅಂದರೆ ತುಂಬಾ ಪುಣ್ಯವಂತರು ಅಂತ ಹೇಳ್ಬೋದು ಗಳಿಸಿದರಂತರು. ಯಾಕಂದರೆ ರಾಯರನ್ನು ಎಲ್ಲರನ್ನೂ ನೋಡ್ತಾ ಇರ್ತಾರೆ. ಇನ್ನೊಂದು ನಿಮಗೆ ರಾಯರ ಶ್ಲೋಕ ಗೊತ್ತೇ ಗೊತ್ತಿರುತ್ತೆ ಅಲ್ವಾ? ಪೂಜಾಯ ಗುರು ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇ ಅಂತ ಶ್ಲೋಕ ಗೊತ್ತಲ್ಲ, ಅದನ್ನು ಪ್ರತಿದಿನವೂ ಹೇಳ್ಕೊತ ಬನ್ನಿ. ಯಾಕಂದರೆ ತುಂಬಾ ಒಳ್ಳೆಯದಾಗುತ್ತೆ. ರಾಯರು ಪ್ರತಿ ಕ್ಷಣ ಗುರುವಾರ ಬಂತು ಅಂತಲೇ ಪೂಜೆ ಮಾಡೋದು ಅಲ್ಲ, ಪ್ರತಿದಿನ ಪ್ರತಿ ಬೆಳಗ್ಗೆ ಸಾಯಂಕಾಲ ಮನಸ್ಸಲ್ಲಿ ಪೂಜೆ ಮಾಡಿ, ದೇವ್ರಿಗೆ ಪೂಜೆ ಮಾಡಿ, ಖಂಡಿತವಾಗಿ ಫಲ ಸಿಕ್ಕೇ ಸಿಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾದದ್ದು ಶುದ್ಧ ಮನಸ್ಸಿಂದ ಪೂಜೆ ಮಾಡಿ. ಯಾಕಂದರೆ ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ ಮುಖ್ಯ ಆಗೋದಿಲ್ಲ, ಎಷ್ಟು ಒಳ್ಳೆ ಮನಸ್ಸಿಂದ ಪೂಜೆ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ರಾಯರಿಗೆ. ಯಾಕಂದರೆ ಬೇರೆಯವ್ರಿಗೆ ಕೆಟ್ಟದ್ದಾಗಲಿ ನಮಗೆ ಒಳ್ಳೇದಾಗಬೇಕು ಅಂತ ಅಂದ್ಕೊಂಡ್ರೆ ಖಂಡಿತವಾಗಿ ನೀವು ಎಷ್ಟೇ ಪೂಜೆ ಮಾಡಿದ್ರು, ಎಷ್ಟೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರು ಅನುಗ್ರಹ ಸಿಗೋದಿಲ್ಲ. ಯಾಕಂದರೆ ಒಬ್ಬರು ಕೆಟ್ಟದ್ದು ಬಯಸಿ ನಮಗೆ ಒಳ್ಳೇದಾಗಬೇಕು ಅಂದರೆ ರಾಯರು ಖಂಡಿತವಾಗಿ ಕೈ ಹಿಡಿಯೋದಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಿ ನಮಗೂ ಒಳ್ಳೇದಾಗಬೇಕು, ನಮಗೇನು ಬೇಕು ಅಂತ ರಾಯರಿಗೆ ಗೊತ್ತಿರುತ್ತಲ್ವ. ಖಂಡಿತವಾಗಿ ಎಲ್ಲರಿಗೂ ಒಳ್ಳೇದು ಮಾಡಿ. ಪ್ರತಿ ಸಲನೂ ಶುದ್ಧ ಮನಸ್ಸಿಂದ ಬೇಡ್ಕೊಳ್ಳಿ, ಖಂಡಿತವಾಗಿ ಫಲ ಸಿಕ್ಕೇ ಸಿಗುತ್ತೆ. ಮೊದಲಿಗೆ ರಾಯರನ್ನ ಮನೆಗೆ ಫೋಟೋ ತರಬೇಕು ಅಂದ್ಕೊಂಡ್ರೆ ಮೊದಲಿಗೆ ನೀವು ಮಾಡಬೇಕಾಗಿದ್ದ ಕೆಲಸ ಇದು. ಯಾಕಂದರೆ ನಮ್ಮ ಮನೆ ಕಾಯ್ತಾರೋ ದೇವರು ಬಂದು ಮನೆ ದೇವರು, ಮನೆ ದೇವ್ರನ್ನ ಅಪ್ಪಣೆ ತಗೊಂಡು ವಿಘ್ನ ವಿನಾಶಕ ಗಣೇಶನ ಅಪ್ಪಣೆ ತಗೊಂಡು ತದನಂತರ ನಾವು ಫೋಟೋವನ್ನು ತರಬೇಕಾಗುತ್ತೆ. ಯಾಕಂದರೆ ನಮ್ಮ ಮನೆ ಕಾಯ್ತಾ ಇರೋದೇ ಮನೆ ದೇವರಲ್ವ. ಹಾಗಾಗಿ ಬೇರೆ ದೇವರಿಗೆ ಪೂಜೆ ಮಾಡೋದಕ್ಕಿಂತ ಮುಂಚೆ ನಮ್ಮ ಮನೆ ದೇವರಿಗೆ ಅಪ್ಪಣೆ ತಗೊಂಡು ತದನಂತರ ನಾವು ಫೋಟೋವನ್ನು ತರಬೇಕಾಗುತ್ತೆ. ಇನ್ನು ರಾಯರನ್ನ ಯಾವ ವಾರ ಮನೆಗೆ ಫೋಟೋ ತರಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರು, ಹಾಗಾಗಿ ಹೇಳ್ತಾ ಇದ್ದೀನಿ ಗುರುವಾರ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಯಾವ್ದಾನ ಒಳ್ಳೆ ದಿವಸ ನೋಡಿ ಕೂಡ ತರ್ಬೋದು. ನಿಮಗೆ ನಾನು ತಂದಿದ್ದು ಬುಧವಾರ ತೊಗೊಂಡು ಬಂದಿದ್ದು. ನಾನು ಹೋಗಿ ಅಂಗಡಿಗೆ ಹೋಗಿ ತೊಗೊಂಡು ಬರಲಿಲ್ಲ, ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ ಆನ್ಲೈನಲ್ಲಿ. ನನಗೆ ಡೆಲಿವರಿ ಆಗಿದ್ದು ಬಂದು ಅದು ಬುಧವಾರನೇ ಬಂತು. ಬುಧವಾರ ಸಾಯಂಕಾಲ ಡೆಲಿವರಿ ಆಯಿತು. ನಾನು ಗುರುವಾರ ಪೂಜೆ ಸ್ಟಾರ್ಟ್ ಮಾಡಿದೆ ರಾಯರಿಗೆ. ಗುರುವಾರ ನಾವು ಫಸ್ಟಿಗೆ ಫೋಟೋ ಬಂತಾನೆ ಗಂಜಲ ಹಾಕಿ ಕ್ಲೀನಾಗಿ ಒಂದು ನೀರಲ್ಲಿ ಒಂಚೂರು ಸ್ವಲ್ಪ ಗಂಜಲ ಹಾಕೋಬಿಟ್ಟು ಕ್ಲೀನಾಗಿ ಫೋಟೋ ಎಲ್ಲ ಒರೆಸ್ಬಿಟ್ಟು ಗಂಧ ಇಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಅರಿಶಿನ ಕುಂಕುಮ ಇಡಬಾರ್ದು, ರಾಯರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಗಂಧ ಅಕ್ಷತೆ ಕಾಳು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಪ್ರಸಾದಕ್ಕೆ ಹಾಲು ನೀರು ಇಟ್ಕೋಬೋದು. ರಾಯರಿಗೆ ಇದೇ ರೀತಿಯಾಗಿ 7 ದಿವಸ ಸತತವಾಗಿ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ತುಪ್ಪದ ದೀಪ 2 ದೀಪ ಇಟ್ಬಿಟ್ಟು ರಾಯರ ಮುಂದೆ ಪೂಜೆಯನ್ನು ಸಲ್ಲಿಸ್ಕೋಬೇಕಾಗುತ್ತೆ. ಇನ್ನೊಂದು, ರಾಯರಿಗೆ ಪೂಜೆ ಮಾಡಬೇಕಾದ್ರೆ ಮಂಗಳಾರತಿಗೆ ಮಾಡಬೇಕಾದ್ರೆ ತುಪ್ಪದ ಆರತಿಯನ್ನು ಮಾಡಿ. ಯಾವುದೇ ಕಾರಣಕ್ಕೂ ಕರ್ಪೂರದ ಆರತಿ, ಊದ್ಗಡ್ಡಿ ಬೆಳಗಬಾರ್ದು, ರಾಯರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಕೂಡ ರಾಘವೇಂದ್ರ ಸ್ವಾಮಿಗೆ ಗೊತ್ತಿಲ್ಲದೆ ಊದ್ಗಡ್ಡಿನ ಬೆಳಗಿದ್ದೆ. ಹಾಗಾಗಿ ನನಗೇನು ಎಫೆಕ್ಟ್ ಆಗಿಲ್ಲ. ಯಾಕಂದರೆ ಗೊತ್ತಿಲ್ಲದೆ ಮಾಡೋ ತಪ್ಪನ್ನ ದೇವರು ತಪ್ಪು ಮಾಡಿದ್ದೀವಿ ಅಂತ ಏನು ಶಿಕ್ಷೆ ಏನು ಕೊಡೋದಿಲ್ವಲ್ಲ. ಹಾಗಾಗಿ ನನಗೆ ಗೊತ್ತಿಲ್ಲದೆ ಪೂಜೆ ಮಾಡ್ತಾಯಿದ್ದೆ. ದೇವಸ್ಥಾನಕ್ಕೆ ಹೋದಾಗ ಲಾಸ್ಟ್ ಟೈಮು ರಾಯರ ಟೆಂಪಲ್ಗೆ ಹೋದಾಗ ಪುರೋಹಿತರು ಹೇಳಿದ್ರು ಅಲ್ಲಿ. ಇಷ್ಟು ರಾಯರ ಮಾಹಿತಿ ನನಗೆ ಗೊತ್ತಿರೋಷ್ಟು ಹೇಳಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಖಂಡಿತವಾಗಿಯೂ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ. ಬಾಯ್ ಬಾಯ್.